ಇಂದು ವಿಧಾನ ಪರಿಷತ್ ಸದಸ್ಯ CT RAVI DCC ಬ್ಯಾಂಕ್ನ ನಿರ್ದೇಶಕ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ್ರು. ಈ ಹಿಂದೆ CT RAVI ಅವರು ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾಗಿ ಹಾಗೂ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿ ತಮ್ಮ ಜವಾಬ್ದಾರಿಯನ್ನ ನಿಭಾಯಿಸಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಎಚ್ ಡಿ ತಮ್ಮಯ್ಯ ಅವರ ವಿರುದ್ಧ ಪರಾಜಯಗೊಂಡ ನಂತರ ಪಕ್ಷ ಇವರನ್ನ ವಿಧಾನ ಪರಿಷತ್ ಸದಸ್ಯರನ್ನಾಗಿ ನೇಮಕ ಮಾಡಿತ್ತು. ಪ್ರಸ್ತುತ ಇವರು DCC ಬ್ಯಾಂಕ್ನ ನಿರ್ದೇಶಕ ಸ್ಥಾನಕ್ಕೆ ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ನಾಮಪತ್ರ ಸಲ್ಲಿಕೆಯ ನಂತರ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ CT RAVI, ನಾನು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲೇ ಆಲ್ದೂರು ಸಹಕಾರಿ ಸಂಘದ ನಿರ್ದೇಶಕನಾಗಿ ಆಯ್ಕೆಯಾಗಿದ್ದೆ. ನನ್ನ ರಾಜಕೀಯ ಜೀವನ ಆರಂಭ ಆಗಿದ್ದೇ ಸಹಕಾರಿ ಸಂಘದ ಚುನಾವಣೆಯಿಂದ ಮತ್ತು ಜಿಲ್ಲೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಮಾಡಿಕೊಂಡು ಹದಿಮೂರು ನಿರ್ದೇಶಕ ಸ್ಥಾನಗಳಲ್ಲಿ ಹನ್ನೊಂದು ಸ್ಥಾನಗಳಿಗೆ ಬಿಜೆಪಿ ಮತ್ತು ಎರಡು ಸ್ಥಾನಗಳಿಗೆ ಜೆಡಿಎಸ್ ನಾಮಪತ್ರ ಸಲ್ಲಿಕೆ ಮಾಡುತ್ತಿದೆ ಎಂದರು.
ಜೆ ಡಿ ಎಸ್ ಎರಡು ಎರಡು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡುತ್ತೆ, ಹನ್ನೊಂದು ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ಪರ್ಧೆ ಮಾಡುತ್ತೆ. ಈ ರೀತಿ ಒಂದು ಹೊಂದಾಣಿಕೆಯ ಮಾತುಕತೆ ಚಿಕ್ಕಮಗಳೂರು ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ದೇವರಾಜ್ ಶೆಟ್ಟರು ಹಾಗೂ ಅಜಿತ್ ರಂಜನ್ ಅವರ ನೇತೃತ್ವದಲ್ಲಿ ಸಭೆ ನಡೆಸಿ ಎಲ್ಲ ಇಲ್ಲಿಯ ಎರಡೂ ಪಕ್ಷದ ಮುಖಂಡರುಗಳು ಸೇರಿ ನಿರ್ಣಯಿಸಿ ಒಂದು ಹನ್ನೊಂದು ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ, ಎರಡು ಕ್ಷೇತ್ರಗಳಲ್ಲಿ ಜೆ ಡಿ ಎಸ್ ಸ್ಪರ್ಧೆ ಮಾಡೋದು ಅಂಥೇಳಿ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಅದರಂತೆ ಇವತ್ತು ನಾಮಪತ್ರ ಕೆಲವರು ಮೊನ್ನೆ ಎರಡನೇ ತಾರೀಕಿನಿಂದಲೂ ನಾಮಪತ್ರ ಸಲ್ಲಿಸಿದ್ದಾರೆ. ನಾಳೆ ನಾಮಪತ್ರ ಸಲ್ಲಿಕೆಗೆ ಕಡೆ ದಿನ ಇದೆ. ಇದರಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ರಾಜಕಾರಣ ಇಲ್ಲ, ರಾಜಕೀಯ ಪಕ್ಷಗಳೂ ಇಲ್ಲ. ಆದರೆ ನಾವು ಒಳಗಡೆ ಒಂದು ಇಂಟರ್ನಲ್ ಆಗಿ ಒಂದು ಹೊಂದಾಣಿಕೆಯನ್ನು ಮಾಡ್ಕೊಂಡಿದ್ದೀವಿ. ಇಲ್ಲ, ನಾನು ಮೊದಲನೇ ಬಾರಿಗೆ ಚುನಾವಣೆಗೆ ಸಾವಿರ ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲೇ ಆಲ್ದೂರು ಸಹಕಾರಿ ಸಂಘದ ನಿರ್ದೇಶಕನಾಗಿ ಆಯ್ಕೆಯಾಗಿದ್ದೆ.
ಅವ್ರ ಅವ್ರದ್ದು ಅವ್ರ ಇಚ್ಛೆ ಎಲ್ಲ ಅದು.
ಮೊದಲನೇ ಬಾರಿಗೆ ಎಲೆಕ್ಷನ್ ನಿಂತು ನಿರ್ದೇಶಕನಾಗಿ ಆಯ್ಕೆಯಾಗಿದ್ದೆ ಕಾಲೇಜಿನ ನಂತರ. ಆಮೇಲೆ ಬೇರೆ ಬೇರೆ ಕಾರಣಕ್ಕೋಸ್ಕರ ನಾನು ಅದರಲ್ಲಿ ಮುಂದುವರೆದಿರಲಿಲ್ಲ.
ಪ್ರಾರಂಭ ಆಗಿದ್ದೆ ಅಲ್ಲಿ.
ಪ್ರಾರಂಭ ಆಗಿದ್ದೇನೆ ಸಹಕಾರಿ ಕ್ಷೇತ್ರದ ಮೂಲಕ. ಈಗ ನನ್ನ ಇಚ್ಛೆ ಅಂತಲ್ಲ, ನಮ್ಮ ಈ ನಿರ್ದೇಶಕರುಗಳ ಇಚ್ಛೆ ಮತ್ತು ಪಕ್ಷದ ನಿರ್ಣಯದ ಹಿನ್ನೆಲೆಯಲ್ಲಿ ಸ್ಪರ್ಧೆ ಮಾಡಿದ್ದೀನಿ. ವೈಯಕ್ತಿಕ ಆಕಾಂಕ್ಷೆ ಅನ್ನೋದು ಏನೂ ಇಲ್ಲ. ನಮ್ಮದೇನಿದ್ರೂ ನಮ್ಮ ಅಭಿಪ್ರಾಯ ಇರುತ್ತೆ, ಆಕಾಂಕ್ಷೆ ಅನ್ನೋದೇನಿಲ್ಲ. ನಮ್ಮ ನಮ್ಮ ನಿರ್ದೇಶಕರುಗಳು ಅವರು ಆಕಾಂಕ್ಷೆ ಪಟ್ಟು ಆಸೆ ಪಟ್ಟರು ನಾನು ಕಂಟೆಸ್ಟ್ ಮಾಡಬೇಕು ಅಂತೇಳಿ ಅವರ ಒತ್ತಾಯದ ಮೇರೆಗೆ ನಾನು ಸ್ಪರ್ಧೆ ಮಾಡ್ತಾಯಿದ್ದೀನಿ. ಬೂತ್ ರಾಜಕಾರಣದಿಂದ ರಾಷ್ಟ್ರ ರಾಜಕಾರಣ, ರಾಷ್ಟ್ರ ರಾಜ ರಾಷ್ಟ್ರ ಕಾರಣಕ್ಕೇ ರಾಜಕಾರಣ, ರಾಷ್ಟ್ರ ಕಾರಣಕ್ಕಾಗಿಯೇ ರಾಜಕಾರಣ. ರಾಷ್ಟ್ರ ಬಿಟ್ಟು ಇನ್ಯಾವುದು ಎರಡನೇ ಸಂಗತಿ, ಯಾವುದೇ ಸಂಗತಿಗಳು ಅದು ನಮಗೆ ನಗಣ್ಯ. ನನ್ನ ರಾಜಕೀಯ ಜೀವನ ಪ್ರಾರಂಭ ಆಗಿದ್ದು ಒಂದು ಬೂತ್ ಅಧ್ಯಕ್ಷನಾಗಿ, ಬೂತ್ ಅಧ್ಯಕ್ಷನಾಗಿಯೂ ಇವತ್ತಿಗೂ ಕೆಲಸ ಮಾಡ್ತಾಯಿದ್ದೀನಿ. ಹಾಗೆಯೇ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ ಪ ಪಶ್ಚಿಮ ಬಂಗಾಳದ ಚುನಾವಣಾ ಉಸ್ತುವಾರಿಯಾಗಿ ಜವಾಬ್ದಾರಿ ಕೊಟ್ಟಿದ್ದಾರೆ, ಆ ಕೆಲಸ ಮಾಡ್ತಾಯಿದ್ದೀನಿ.
ಈ ಸಮಯದಲ್ಲಿ ವಿಧಾನ ಪರಿಷತ್ ಸದಸ್ಯ ಎಸ್ಎಲ್ BHOJE GOWda, ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ ಶೆಟ್ಟಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಸಹಕಾರಿ ಕ್ಷೇತ್ರ ಈಗಾಗಲೇ ಮಾನ್ಯ ಸಿ ಟಿ ರವಿಯವರು ಹೇಳ್ದಂಗೆ ರಾಜಕೀಯ ಹಸ್ತಕ್ಷೇಪ ಸಲ್ಲದು ಅಂತ. ಆದರೂ ಕೂಡ ಕೆಲವು ಸರಿ ಪೊಲಿಟಿಕಲ್ ಪಾರ್ಟಿಗಳ ಕಾರ್ಯಕರ್ತರು ಅಫಿಲಿಯೇಷನ್ ಇರ್ತದಲ್ಲ, ಆ ಅಫಿಲಿಯೇಷನಲ್ಲಿ ಇವತ್ತು ನಾವು ಸಹಕಾರಿ ಕ್ಷೇತ್ರದಲ್ಲಿ ಭಾಜಪ ಮತ್ತು ಜೆ ಡಿ ಎಸ್ ಚಿಕ್ಕಮಗಳೂರಿನಲ್ಲಿ ನಮ್ಮ ಬಾಂಧವ್ಯ ಅಬಾಧಿತ. ಇದೊಂದು ಚುನಾವಣೆ ಅಂತ ಹೇಳಿದರೆ ಇದೊಂದು ಚುನಾವಣೆಯಲ್ಲ, ಎಲ್ಲ ಚುನಾವಣೆಗಳಲ್ಲಿ ನಾವು ಒಂದಾಗಿ ಕೆಲಸ ಮಾಡ್ತೀವಿ. ಈ ಸಹಕಾರಿ ಕ್ಷೇತ್ರ ಚುನಾವಣೆಯಲ್ಲಿ ಇದು ರೈತ ಸಮುದಾಯದ ಒಂದು ಸಂಸ್ಥೆ. ಈ ಸಂಸ್ಥೆಯ ದೃಷ್ಟಿಯಿಂದ ಈ ಸಂಸ್ಥೆಗೆ ಉನ್ನತ ಪುರೋಭಿವೃದ್ಧಿಗೋಸ್ಕರ ನಾವು ಇವತ್ತು ಇಬ್ಬರು ಒಂದಾಗಿ ಈ ಚುನಾವಣೆಯನ್ನು ಎದುರಿಸಬೇಕು ಅಂತೇಳಿ ಒಟ್ಟಾಗಿ ಇವತ್ತು ಡೈರಿ ಇದರ ಡೈರಿನಲ್ಲಿ ನಮಗೆ ಎರಡು ಸೀಟನ್ನು ಬ ಕೋರ್ ಕಮಿಟಿ ಬಿ ಜೆ ಪಿಯ ಮುಖಂಡರುಗಳು ನಾವು ಎಲ್ಲ ಸೇರಿದಾಗ ಒಟ್ಟಾರೆ ಆಗಿರ್ತಕ್ಕಂಥ ತೀರ್ಮಾನ, ಆ ತೀರ್ಮಾನದಂತೆ ನಾವು ಚುನಾವಣೆಯನ್ನು ನಡೆಸ್ತೀವಿ.
ಆ ಎರಡು ಸೀಟಲ್ಲಿ ನೀವು ಒಂದು ಸರ್, ಮತ್ತೆ ನಿಮ್ಮ.
ಧರ್ಮೇಗೌಡರು ಪ್ರತಿನಿಧಿಸ್ತಕ್ಕಂಥ ಕ್ಷೇತ್ರವನ್ನು ಅವರ ಮಗ ಪ್ರತಿನಿಧಿಸ್ತಾರೆ. ಡೈರಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಡೈರೆಕ್ಟ್ರು ಕೂಡ ಅವರಿದ್ದಾರೆ, ಹಾಲಿ ನಿರ್ದೇಶಕರಿದ್ದಾರೆ. ಈಗ ಒಂದು ಬಿಳಿಕಲ್ಲಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು, ಹಾಸನ ಹಾಲು ಒಕ್ಕೂಟದ ಡೈರೆಕ್ಟರು. ನಾನು ಉದ್ದೇಬನಹಳ್ಳಿ ಸೇವಾ ಸಹಕಾರ ಸಂಘದ ಅಧ್ಯಕ್ಷನಾಗಿ ಮತ್ತು ನಿರ್ದೇಶಕನಾಗಿ ಕಳೆದ ಮೂವತ್ತೈದು ವರ್ಷದಿಂದ ನಾನಿದ್ದೇನೆ.
Isiri Today, voice of democracy.